ಭಗವಾನ್ ಹನುಮಂತನು ಬ್ರಹ್ಮಚಾರಿ ಎಂಬುದು ನಮಗೆಲ್ಲ ತಿಳಿದಿರುವ ವಿಚಾರವಾಗಿದೆ. ಆದರೆ ಶ್ರೀರಾಮನ ಪರಮ ಭಕ್ತನಾಗಿರುವ ಹನುಮಂತನ ಬಗ್ಗೆ ಜನರಿಗೆ ತಿಳಿದಿಲ್ಲದ ಹಲವಾರು ಕುತೂಹಲಕಾರಿ ಸಂಗತಿಗಳಿವೆ. ಉದಾಹರಣೆಗೆ, ಭಗವಾನ್ ಹನುಮಂತನು ಅಮರ ಮತ್ತು ಈ ಬ್ರಹ್ಮಾಂಡದ ಎಲ್ಲ 4 ಯುಗಗಳಲ್ಲೂ ಕೂಡ ಇರುತ್ತಾನೆ. ಹಾಗೆಯೇ ಭಗವಾನ್ ಹನುಮಂತನಿಗೆ ಒಬ್ಬ ಮಗ ಕೂಡ ಇದ್ದಾನೆ ಎಂಬುದು ಎಷ್ಟೋ ಜನರಿಗೆ ಗೊತ್ತಿಲ್ಲದೆ ಇರುವ ವಿಷಯವಾಗಿದೆ. ಈ ವಿಷಯ ಎಲ್ಲರಲ್ಲೂ ಅಚ್ಚರಿಯನ್ನುಂಟು ಮಾಡುತ್ತದೆ. ಯಾಕಂದ್ರೆ ಹನುಮಂತ ಬ್ರಹ್ಮಚಾರಿಯಾಗಿ ಇದ್ದಾನೆ. ಹೀಗಿದ್ದಾಗ ಅವನಿಗೆ ಮಗ ಹೇಗೆ ಹುಟ್ಟುತ್ತಾನೆ ಎನ್ನುವ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತದೆ. ಹೌದು ಸ್ನೇಹಿತರೆ, ಹನುಮಂತನಿಗೆ ಒಬ್ಬ ಮಗ ಇದ್ದಾನೆ. ಅವನೇ ಪಾತಾಳ ಲೋಕದ ದ್ವಾರಪಾಲಕ, ಪಾತಾಳ ಲೋಕದ ದೊರೆ ಮಕರಧ್ವಜ. ಇಂದು ಹನುಮಂತನ ಮಗನಾದ ಮಕರಧ್ವಜನ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಮಕರಧ್ವಜ ಹನುಮಂತನಿಂದ ಹೇಗೆ ಜನ್ಮ ತಾಳಿದ ಅಂತ ಈಗ ನೋಡೋಣ. ರಾವಣನು ಸೀತೆಯನ್ನ ಅಪಹರಿಸಿ ಅಶೋಕವನದಲ್ಲಿ ಇಟ್ಟಿದ್ದನು. ಹನುಮಂತ ಲಂಕೆಯ ಸಮುದ್ರವನ್ನು ಹಾರಿ ಲಂಕೆಯ ಅಶೋಕವನದಲ್ಲಿರುವ ಸೀತಾಮಾತೆಯನ್ನು ಕಂಡು ಸೀತಾಮಾತೆಯ ಜೊತೆ ಮಾತಾಡಿ ಹಿಂದಿರುಗುವಾಗ ಇಡೀ ಲಂಕೆಗೆ ಬೆಂಕಿ ಹಚ್ಚಿ ಲಂಕಾವನ್ನು ಸುಟ್ಟು ಹಾಕಿದನು ಎಂಬುದು ಎಲ್ಲರಿಗೂ ಗೊತ್ತಿರುವ ಮಾಹಿತಿಯಾಗಿದೆ. ನಂತರ ಲಂಕೆಯಿಂದ ಹನುಮಂತ ಹಿಂದಿರುಗುವಾಗ ಎಲ್ಲ ಬೆಂಕಿಯಿಂದ ಬೆವರುತ್ತಿದ್ದನು ಮತ್ತು ತನ್ನ ದೇಹವನ್ನು ತಣ್ಣಗಾಗಿಸಿಕೊಳ್ಳಬೇಕೆಂದು ಬಯಸಿ ಲಂಕೆಯ ಸಮುದ್ರದಲ್ಲಿ ತಾನು ಸ್ನಾನ ಮಾಡಬೇಕೆಂದು ಸಮುದ್ರದಲ್ಲಿ ಮುಳುಗುತ್ತಾನೆ. ಹನುಮಂತ ಲಂಕೆಯ ಸಮುದ್ರದಲ್ಲಿ ಸ್ನಾನ ಮಾಡುವಾಗ ಮೀನೊಂದು ಹನುಮಂತನ ಬೆವರಿನ ಹನಿಯನ್ನ ಸೇವಿಸುತ್ತೆ. ನಂತರ ಮೀನು ಗರ್ಭಿಣಿಯಾಗುತ್ತೆ. ಈ ಮೀನು ಅಹಿರಾವಣನೊಂದಿಗೆ ಕೆಲಸ ಮಾಡುವವರಿಗೆ ಸಿಕ್ಕಿತು. ಮೀನನ್ನ ಕತ್ತರಿಸಿ ತೆರೆದಾಗ ಅದರೊಳಗೆ ಒಂದು ಮಗು ಅರ್ಧ ಕೋತಿಯಂತೆ ಮತ್ತು ಅರ್ಧ ಸರೀಸೃಪದಂತೆ ಇತ್ತು. ಅಹಿರಾವಣ ಅವನಿಗೆ ಮಕರಧ್ವಜ ಎಂದು ಹೆಸರಿಟ್ಟನು. ಅವನ ಶಕ್ತಿ ಮತ್ತು ಬಲವನ್ನು ನೋಡಿದ ಅಹಿರಾವಣನು ಅವನನ್ನ ಪಾತಾಳದ ರಕ್ಷಕನನ್ನಾಗಿ ನೇಮಿಸಿದನು. ಈ ಅಹಿರಾವಣ ಯಾರು ಅಂದ್ರೆ ಇವನು ರಾವಣನ ಮಗ ಮತ್ತು ಪಾತಾಳ ಲೋಕದ ರಾಜನಾಗಿದ್ದನು. ಇವನು ರಾಮ ಮತ್ತು ಲಕ್ಷ್ಮಣರನ್ನ ಅಪಹರಿಸಿ ಪಾತಾಳ ಲೋಕಕ್ಕೆ ಕರೆದುಕೊಂಡು ಹೋಗುತ್ತಾನೆ. ನಂತರ ಹನುಮಂತ ಈ ಅಹಿರಾವಣನನ್ನು ಹಿಂಬಾಲಿಸಿ ರಾಮ ಮತ್ತು ಲಕ್ಷ್ಮಣರನ್ನ ರಕ್ಷಿಸಲು ಪಾತಾಳ ಲೋಕಕ್ಕೆ ಹೋಗುತ್ತಾನೆ. ಪಾತಾಳ ಲೋಕದ ದ್ವಾರದಲ್ಲಿ ತನ್ನಂತೆಯೇ ಇರುವ ಒಬ್ಬ ವ್ಯಕ್ತಿಯನ್ನ ನೋಡಿ ಹನುಮಂತ ಆಶ್ಚರ್ಯಗೊಳ್ಳುತ್ತಾನೆ. ಆ ದ್ವಾರಪಾಲಕನನ್ನು ಹನುಮಂತ ನೀನು ಯಾರು ಎಂದು ಕೇಳುತ್ತಾನೆ. ಆಗ ದ್ವಾರಪಾಲಕನು ನಾನು ಭಗವಾನ್ ಹನುಮಂತನ ಮಗ ಎಂದು ಹೇಳುತ್ತಾನೆ.
ಹನುಮಂತನು ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಳಲು ಧ್ಯಾನದಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುತ್ತಾನೆ. ಧ್ಯಾನದ ಮೂಲಕ ಹನುಮಂತನು ಮಕರಧ್ವಜನ ಜನ್ಮ ರಹಸ್ಯವನ್ನು ತಿಳಿದುಕೊಳ್ಳುತ್ತಾನೆ. ಈ ಮಕರಧ್ವಜನು ತನ್ನನ್ನು ಚಿಕ್ಕ ವಯಸ್ಸಿನಿಂದ ಸಾಕಿ ಸಲುಹಿ ಎಲ್ಲವನ್ನು ನೀಡಿದ್ದ ತನ್ನ ಸಾಕು ತಂದೆ ಅಹಿರಾವಣನಿಗೆ ನಿಷ್ಠಾವಂತನಾಗಿದ್ದನು. ಭಗವಾನ್ ಹನುಮಂತನು ಭಗವಾನ್ ರಾಮನಿಗೆ ಎಂದಿಗೂ ಹೇಗೆ ದ್ರೋಹ ಮಾಡುವುದಿಲ್ಲವೋ ಹಾಗೆಯೇ ಮಕರಧ್ವಜನು ತನ್ನ ಒಡೆಯನಾದ ಅಹಿರಾವಣನಿಗೆ ಎಂದೂ ದ್ರೋಹ ಮಾಡುವುದಿಲ್ಲ ಎಂಬುದು ಹನುಮಂತನಿಗೆ ತಿಳಿದಿತ್ತು. ಭಗವಾನ್ ಹನುಮಂತನು ತನ್ನ ಮಗನ ಬಗ್ಗೆ ಹೆಮ್ಮೆಪಟ್ಟನು ಮತ್ತು ಅವನ ಅಭಿಪ್ರಾಯವನ್ನು ಗೌರವಿಸಿದನು. ಇಬ್ಬರೂ ಪರಸ್ಪರ ದೈಹಿಕ ಘರ್ಷಣೆಗೆ ಹೋದರು ಮತ್ತು ಹೋರಾಟವು ದೀರ್ಘಕಾಲವಾಗಿತ್ತು. ಅಂತಿಮವಾಗಿ ಭಗವಾನ್ ಹನುಮಂತನು ಮಕರಧ್ವಜನನ್ನು ಸೋಲಿಸಿದನು. ಆದರೆ ಅಹಿರಾವಣನಿಗೆ ನಿಷ್ಠಾವಂತನಾಗಿದ್ದ ಮಕರಧ್ವಜನು ಅವನ ವಿರುದ್ಧ ಹೋರಾಡುವುದಿಲ್ಲ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ಹನುಮಂತ, ನಾನು ಹೇಗೆ ನನ್ನ ಪ್ರಭು ಶ್ರೀರಾಮನಿಗೆ ನಿಷ್ಠೆಯನ್ನು ಹೊಂದಿದ್ದೇನೋ ಹಾಗೆಯೇ ನನ್ನ ಮಗ ತನ್ನ ಪ್ರಭು ಅಹಿರಾವಣನಿಗೆ ನಿಷ್ಠೆಯನ್ನು ಹೊಂದಿದ್ದಾನೆ ಎಂದು ಮಕರಧ್ವಜನ ಬಗ್ಗೆ ಹೆಮ್ಮೆ ಪಡುತ್ತಾನೆ. ನಂತರ ಮಕರಧ್ವಜ ತನ್ನ ತಂದೆ ಹನುಮಂತನಿಗೆ ಅಹಿರಾವಣನ ಬಗ್ಗೆ ಮಾಹಿತಿ ನೀಡುತ್ತಾನೆ. ಹನುಮಂತನು ಮಕರಧ್ವಜನ ಸಹಾಯದಿಂದ ಅಹಿರಾವಣನನ್ನು ಸೋಲಿಸಿ ಅವನನ್ನು ಕೊಂದು ರಾಮ ಮತ್ತು ಲಕ್ಷ್ಮಣರನ್ನು ಪಾತಾಳ ಲೋಕದಿಂದ ರಕ್ಷಿಸಿಕೊಂಡು ಭೂಮಿಗೆ ಮರಳುತ್ತಾನೆ. ಭಗವಾನ್ ಹನುಮಂತನು ತನ್ನ ಮಗನ ಶಕ್ತಿ ಮತ್ತು ನಿಷ್ಠೆಯಿಂದ ಪ್ರಭಾವಿತನಾಗ್ತಾನೆ ಮತ್ತು ಹನುಮಂತನು ಅವನಿಗೆ ಪಾತಾಳ ರಾಜ್ಯವನ್ನು ನೀಡುತ್ತಾನೆ. ಹೀಗೆ ಮಕರಧ್ವಜನು ಪಾತಾಳದ ಹೊಸ ರಾಜ ಎಂದು ಘೋಷಿಸಲಾಯಿತು. ಭಗವಾನ್ ಹನುಮಂತನು ತನ್ನ ಆಸೆಯಿಂದಾಗಿ ಮಗನನ್ನ ಪಡೆದುಕೊಂಡಿರುವುದಿಲ್ಲ. ಇದು ಹನುಮಂತನಿಗೆ ತಿಳಿಯದೇ ಆದ ಘಟನೆಯಾಗಿದೆ. ಇಲ್ಲಿ ಎಲ್ಲ ವೀಕ್ಷಕರಿಗೂ ಒಂದು ಡೌಟ್ ಬಂದಿರುತ್ತೆ. ಅದೇನಂದ್ರೆ, ಹನುಮಂತ ಲಂಕೆಯಲ್ಲಿ ಸೀತಾಮಾತೆಯನ್ನ ಭೇಟಿ ಮಾಡಿ ಹಿಂದಿರುಗಿ ಬಂದಿದ್ದು ಕೆಲವೇ ದಿನಗಳಲ್ಲಿ. ಇಷ್ಟು ಕಡಿಮೆ ದಿನಗಳಲ್ಲಿ ಅಷ್ಟು ದೊಡ್ಡ ಮಗ ಜನಿಸಲು ಹೇಗೆ ಸಾಧ್ಯ ಎಂಬ ಸಂದೇಹ ಎಲ್ಲರಲ್ಲೂ ಮೂಡುತ್ತದೆ. ಆದರೆ ಮಕರಧ್ವಜ ಪಾತಾಳಲೋಕದ ಅಹಿರಾವಣನ ಕಡೆ ಕೆಲಸ ಮಾಡುವವರಿಗೆ ಸಿಕ್ಕ ಕಾರಣ ಪಾತಾಳಲೋಕದಲ್ಲಿ ಬೆಳೆಯುತ್ತಾನೆ. ಕಾರಣ, ಪಾತಾಳಲೋಕದ ಸಮಯಕ್ಕೂ ಭೂಮಿಯ ಸಮಯಕ್ಕೂ ತುಂಬಾ ವ್ಯತ್ಯಾಸವಿರುತ್ತದೆ. ಭೂಮಿಯಲ್ಲಿನ ಒಂದು ದಿನ ಪಾತಾಳಲೋಕದಲ್ಲಿ ಹಲವು ವರ್ಷಗಳಿಗೆ ಸಮನಾಗಿರುತ್ತದೆ. ಹೀಗಾಗಿ ಪಾತಾಳಲೋಕದಲ್ಲಿ ಮಕರಧ್ವಜನು ಕೆಲವೇ ದಿನಗಳಲ್ಲಿ ದೊಡ್ಡವನಾಗಿ ಬೆಳೆದಿರುತ್ತಾನೆ. ಸ್ನೇಹಿತರೆ, ಇದಿಷ್ಟು ಹನುಮಂತನ ಏಕೈಕ ಪುತ್ರ ಮಕರಧ್ವಜನ ಬಗ್ಗೆ ಮಾಹಿತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.